ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪ್ರೇಮ ಮತ್ತು ಮಾಧವ ಇಬ್ಬರನ್ನೂ ಕೂಡ ಕಾರಲ್ಲಿ ಕೂರಿಸ್ಕೊಂಡು ಮೆರವಣಿಗೆನ ಶುರು ಮಾಡ್ತಾರೆ. ಮೆರವಣಿಗೆ ಶುರುವಾಗಿದ್ದ ತಕ್ಷಣ ಪ್ರೇಮಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅದನ್ನು ಮಾಧವ ಕೂಡ ಅಬ್ಸರ್ವ್ ಮಾಡಿಬಿಟ್ಟು, ಯಾಕೆ ಏನಾಯಿತು, ಏನು ಮಾತಾಡ್ತಾ ಇಲ್ಲ ಅಂತ ಕೇಳ್ತಾನೆ. ಇದೆಲ್ಲ ನಿಮಗೆ ಇಷ್ಟ ಆಗೋದಿಲ್ವಾ ಅಂತ ಮಾಧವ ಕೇಳಿದಾಗ ಪ್ರೇಮ ಏನೂ ಉತ್ತರ ಕೊಡದೆ ಹಾಗೆ ಇರ್ತಾಳೆ. ಅಲ್ಲ, ನಿಮ್ಮ ತಂಗಿ ನೋಡಿದರೆ ಮಾತಲ್ಲೇ ಎಲ್ಲರನ್ನೂ ಕೂಡ ಬಡ್ದು ಬಾಯಿಗೆ ಹಾಕೊಳ್ಳೋ ಹಾಗೆ ಇದ್ದಾಳೆ, ನೀವು ನೋಡಿದರೆ ಏನೇ ಆದರೂ ಎಷ್ಟು ಸೈಲೆಂಟಾಗಿ ರಿಯಾಕ್ಟ್ ಮಾಡ್ತೀರಾ, ನಿಜವಾಗ್ಲೂ ಕೂಡ ಈ ಸೈಲೆಂಟು ನನಗೆ ತುಂಬಾ ಇಷ್ಟ ಆಯಿತು ಅಂತ ಮಾಧವ ಹೇಳಿದ ತಕ್ಷಣ ಪ್ರೇಮಗಂತೂ ಬೇಜಾರಾಗ್ಬಿಡುತ್ತೆ. ನಮ್ಮ ಹುಡುಗರಿದ್ದಾರೆ ಅಲ್ವಾ, ಎಲ್ಲರೂ ಕೂಡ ಹುಡುಗಿ ಆಗಿರಬೇಕು ಈಗಿರಬೇಕು ಅಂತ ಕನಸು ಕಾಣ್ತಾರೆ. ಅದರಲ್ಲಿ ಎಷ್ಟೋ ಹುಡುಗರು ಇದೇ ಥರ ಹುಡುಗಿನೇ ಸಿಗಬೇಕು ಅಂತ ಅಂದ್ಕೊಂಡು ಆ ಹುಡುಗಿನ ಮದುವೆ ಆಗ್ತಾರೆ. ಆದರೆ ಎಲ್ಲರಿಗಿಂತ ನಾನು ಲಕ್ಕಿ ಗೊತ್ತಾ, ಯಾಕೆ ಅಂದರೆ ನಾನು ಅಂದ್ಕೊಂಡಿರೋ ಥರನೇ ನೀವು ಕೂಡ ಇದ್ದೀರಾ, ನಿಮ್ಮಂಥ ಹುಡುಗಿನ ಮದುವೆ ಆಗ್ತಾ ಇದ್ದೀನಿ ಅಂದರೆ ನಾನು ನಿಜವಾಗ್ಲೂ ತುಂಬ ಪುಣ್ಯ ಮಾಡಿದ್ದೀನಿ ಅಂತ ಮಾಧವ ಹೇಳಿದ ತಕ್ಷಣ ಪಾಪ ಪ್ರೇಮಗಂತೂ ಮಾಧವ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾನೆ ಅಂತ ಅನಿಸ್ತಾ ಇರುತ್ತೆ. ಅದೇ ಟೈಮ್ಗೆ ಮಹೇಶ್ವರಿ ಕೂಡ ಇಲ್ಲಿ ಸ್ನೇಹ ಜೊತೆ ಮಾತಾಡ್ಕೊಂಡು ಬರ್ತಾ ಇರಬೇಕಾದ್ರೆ, ನೀನೇನು ತಲೆ ಕೆಡ್ಸ್ಕೊಬೇಡ ಸ್ನೇಹ, ನಿಮ್ಮದು ಮೆರವಣಿಗೆ ಇದಕ್ಕಿಂತ ಗ್ರ್ಯಾಂಡ್ ಆಗಿ ಮಾಡ್ತೀನಿ, ಇಡೀ ಊರೇ ಊರು ನಿಂತ್ಕೊಂಡು ನೋಡಬೇಕು, ಆ ರೀತಿ ನನ್ನ ಮಗ ಮತ್ತು ನಿಂದು ಮೆರವಣಿಗೆ ಮದುವೆ ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಮಾಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಅಂತ ಸ್ನೇಹ ಹತ್ರ ಮಾತಾಡ್ತಾ ಇರಬೇಕಾದ್ರೆ, ಅಲ್ಲ ನಾನು ಆವಾಗಲಿದ್ದ ಮಾತಾಡ್ತಾ ಇದ್ದೀನಿ, ಯಾಕೆ ನೀವು ತುಂಬ ಸೈಲೆಂಟ್ ಆಗಿದ್ದೀರಾ ಅಂತ ಮಾಧವ ಕೇಳ್ತಾನೆ. ಅವಾಗಂತೂ ಪ್ರೇಮ ಏನೂ ಉತ್ತರನೇ ಕೊಡೋದಿಲ್ಲ. ಸರಿ ಬಿಡಿ ಅಂತ ಹೇಳ್ಬಿಟ್ಟು ಅವನು ಕೂಡ ಇಲ್ಲಿ ಟಮಟೆ ಸೌಂಡಿಗೆ dance ಮಾಡೋಕ್ಕೆ ಶುರು ಮಾಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಕಲ್ಯಾಣಿ ಕೂಡ ರಾಮ್ ಹತ್ರ ನಿಜವಾಗ್ಲೂ ಕೂಡ ಈ ಮದುವೆನ ನೋಡೋಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ ಕಣೋ ರಾಮ್, ಮಾಧವನ್ ಮದುವೆ ಅಂದರೆ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ ಅದೇ ರೀತಿ ಆಗ್ತಾ ಇದೆ, ನನಗಂತೂ ಮಾಧವನ್ ಜೋಡಿ ನೋಡೋಕ್ಕೆ ಖುಷಿ ಆಗ್ತಾ ಇದೆ ಅಂದಿದ ತಕ್ಷಣ ರಾಮ್ಗಂತೂ ಈ ಕಡೆ ಪ್ರೇಮದೇ ಚಿಂತೆ ಆಗಿರುತ್ತೆ. ಅದೇ ಟೈಮ್ಗೆ ಈ ಕಡೆ ಕಾವ್ಯ ಕೋಪ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಅವ್ರ ಅಪ್ಪ ಕೂಡ ಕಾವ್ಯ ಜೋಡಿ ಹೇಗಮ್ಮ ಕಾಣ್ತಾ ಇದೆ ಅಂತ ಕೇಳ್ತಾರೆ. ಆವಾಗ ಕೋಪ ಮಾಡಿಕೊಂಡು ತುಂಬ ಕೆಟ್ಟದಾಗಿದೆ, ಅಲ್ಲ ನಮ್ಮ ಅಕ್ಕ ಅವನ ಪಕ್ಕ ಹೇಗೆ ಕೂತಿದ್ದಾಳೆ ನೋಡಿದ್ದೀರಾ, ಪಾಪ ಅವಳಿಗೆ ಈ ಮದುವೆ ಅಂದ್ರೇ ಇಷ್ಟ ಇಲ್ಲ ಅಂತ ಅವಳನ್ನ ಕರ್ಕೊಂಡೋಗಿ ಅವನಿಗೆ ಗಂಟಾಗ್ತಾ ಇದ್ದೀರಾ ಅಲ್ವಾ, ನಿಮ್ಗೇನು ಅನ್ಸೋದೇ ಅಲ್ವಾ ಅಂತ ಕಾವ್ಯ ಹೇಳ್ತಾಳೆ. ಅಲ್ಲಪ್ಪ ನಮ್ಮ ಅಕ್ಕಗೆ ಇಂಥ ಗಂಡನ್ನ ನೀನು ಹುಡುಕೋದು ಅಂತ ಹೇಳ್ದಾಗ, ಏ ಕಾವ್ಯ ಏನೇ ಮಾತಾಡ್ತಾ ಇದೀಯಾ, ನಿನಗೆ ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ, ಇಡೀ ಊರಿಗೇನೆ ಮಾಧವ ಮತ್ತು ಪ್ರೇಮ ಜೋಡಿ ತುಂಬಾ ಇಷ್ಟ ಆಗಿದೆ, ಅವ್ರಿಗೆ ಇಷ್ಟ ಆದರೆ ಸಾಕು ಅಂತ ಅವ್ರ ಅಮ್ಮ ಹೇಳ್ತಾಳೆ. ರೀ ಏನ್ರಿ ನೀವು ಹೋಗಿ ಹೋಗಿ ಅವಳನ್ನ ಕೇಳ್ತಾ ಇದ್ದೀರಾ, ಅವಳಿಗೇನು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಸುಮ್ಮನಾಗ್ಬಿಡ್ತಾರೆ. ಆದರೆ ಕಾವ್ಯಗಂತೂ ಮಾದೇವನ ಮೇಲೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಮಹೇಶ್ವರಿ ಮತ್ತು ಅವ್ರ ತಮ್ಮ ಕಿಟ್ಟಿ ಕೂಡ ಮಾತಾಡ್ಕೊಂಡು ಬರ್ತಾ ಇರಬೇಕಾದ್ರೆ, ಏನೋ ಮೆರವಣಿಗೆ ಆಗಬೇಕಾದ್ರೆ ಆಗಾಗುತ್ತೆ ಈಗಾಗುತ್ತೆ ಅಂತ ಹೇಳ್ದೆ, ನೋಡಿದರೆ ಏನೂ ಆಗಿಲ್ಲ ಅಂತ ಮಹೇಶ್ವರಿ ಕೇಳಿದಾಗ, ಅಕ್ಕ ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ತಾ ಇರು ನೋಡು ಮೆರವಣಿಗೆ ಹೇಗಾಗುತ್ತೆ ಅಂತ, ಯಾರೂ ಊಹಿಸಿರಬಾರ್ದು ಆ ರೀತಿ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಮಹೇಶ್ವರಿ ಕೂಡ ನಗ್ತಾ ಇರ್ತಾಳೆ.
ಅಯ್ಯೋ ನಿನ್ಗೆ ಯಾವುದಾದ್ರೂ ಬೇರೆ ಸಾಂಗ್ ಬೇಕಾ ಅಂತ ಇಲ್ಲಿ ಮಾದೇವನ ಕೇಳಿದ ತಕ್ಷಣ ನನ್ನ ಫೇವ್ರೇಟ್ ಇದೆಯಲ್ಲ ಅದನ್ನ ಹಾಕು ಅಂತ ಹೇಳ್ತಾನೆ. ಹಾಕಿದ ತಕ್ಷಣ ಮಾದೇವನು ಕೂಡ ಸರಿಯಾಗಿ ಕುಣಿತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಕಿಟ್ಟಿ ಪ್ಲಾನ್ ಮಾಡಿರ್ತಾನೆ ಅಲ್ವಾ ಪಾಪ, ಹಾಗಾಗಿ ಮಾಧವಗೆ ಅವಾಗವಾಗ ತಲೆ ಸುತ್ತ ಕೂಡ ಬರ್ತಾ ಇರುತ್ತೆ. ಅದೇ ಜೋಶಲ್ಲಿ ಮಾಧವ ಕೂಡ ಚೆನ್ನಾಗಿ ಕುಣಿತಾ ಇರ್ತಾನೆ. ಅಯ್ಯೋ ಬಾರೋ ರಾಮ್ ಅಂತ ಹೇಳ್ಬಿಟ್ಟು ಅವ್ನ ಕೂಲಿಂಗ್ ಗ್ಲಾಸ್ನ ಇಸ್ಕೊಂಡು ಮಾಧವ್ ಕೂಡ ಹಾಕೊಳ್ತಾನೆ. ಹೇಗೋ ಕಾಣ್ತಾ ಇದ್ದೀನಿ ಅಂದಿದ ತಕ್ಷಣ ಅಣ್ಣ ಸಖತ್ತಾಗಿ ಕಾಣ್ತಾ ಇದೀಯಾ ಅಂತ ರಾಮ್ ಹೇಳ್ದಾಗ ಇಡೀ ದೇವಿಹಳ್ಳಿಯಲ್ಲೇ ನಾನೇ ಟಾಪ್ ಗೊತ್ತಾ ಅಂತ ಹೇಳ್ಬಿಟ್ಟು dance ಮಾಡ್ತಾ ಇರ್ತಾನೆ. ಹಾಗೆ ಕಾರ್ ಸ್ವಲ್ಪ ಮುಂದೆ ಬಂದಿದ ತಕ್ಷಣ ಮಾವ ಹೇಗೆ ಕಾಣ್ತಾ ಇದ್ದೀನಿ ಅಂತ ಮಾವನು ಕೂಡ ಕೇಳ್ತಾನೆ. ತುಂಬ ಚೆನ್ನಾಗಿದ್ಯಪ್ಪ ಅಂತ ಹೇಳಿದ ತಕ್ಷಣ ಮತ್ತೆ ನಾನಂದರೆ ಸುಮ್ಮನೆ ಇಡೀ ತಾಲೂಕಲ್ಲೇ ನಾನೇ ಟಾಪ್ ಗೊತ್ತಾ ಅಂತ ಅವ್ರ ಹತ್ರನೂ ಕೂಡ ಹೇಳ್ತಾನೆ. ಅತ್ತೆ ನಿಮ್ಮ ಅಳಿಯ ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಂದಾಗ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳ್ತಾರೆ. ಮತ್ತು ನಿಮ್ಮ ಅಳಿಯ ಅಂದರೆ ಸುಮ್ಮನೆನಾ, ಇಡೀ ಜಿಲ್ಲೆಯಲ್ಲಿ ಅವನೇ ತುಂಬ ಚೆನ್ನಾಗಿ ಕಾಣೋದು ಅಂತ ಹೇಳಿದ ತಕ್ಷಣ ಅಲ್ಲ ಬಿಟ್ಟರೆ ಇವ್ ನಿನ್ನ ಊರು ತುಂಬನೂ ಕೂಡ ಕೇಳ್ಕೊಂಡು ಬರ್ತಾನೆ ಅಂತ ಕಾವ್ಯ ಕೂಡ ಬೈಕೊಳ್ತಾ ಇರ್ತಾಳೆ. ಅಯ್ಯೋ ಪ್ಯಾಟೆ ಹುಡುಗಿ ನೀನೇನು ಹೇಳಲೇ ಇಲ್ಲ, ನಾನು ಹೇಗೆ ಕಾಣ್ತಾ ಇದ್ದೀನಿ ಹೇಳು ಅಂದಿದ ತಕ್ಷಣ ಒಂದ್ಸಲ ಆದರೂ ಇವನ ಮುಖನ ಕನ್ನಡಿಯಲ್ಲಿ ನೋಡ್ಕೊಂಡಿದ್ದಾನ ಇವನು, ಅಲ್ಲ ಈಗಿದ್ದೆ ಇಷ್ಟು ಜನನ್ನ ಕೇಳ್ತಾನೆ, ಇನ್ನೇನಾದರೂ ಸುಂದರ ಆಗಿದ್ರೆ ಇಡೀ ಊರನ್ನ ಕೇಳ್ಕೊಂಡು ಬರ್ತಾ ಇದ್ದ ಅನಿಸುತ್ತೆ ಅಂದಿದ ತಕ್ಷಣ ಈ ಕಡೆ ಮಾಧವ್ ಕೂಡ ಪ್ರೇಮ ಹತ್ರ ಅಲ್ಲ ನಿನ್ನ ತಂಗಿ ಯಾವಾಗಲೂ ಯಾಕೆ ಸಿಡಿ ಸಿಡಿ ಅಂತ ಇರ್ತಾಳೆ, ಏನು ಅವಳು ಸುಡೋ ಸುಡೋ ಬಿಸಿಲಲ್ಲಿ ಹುಟ್ಟಿದ್ಲಾ ಅಂತ ಕೇಳ್ತಾನೆ. ಆವಾಗ ಪ್ರೇಮಗಂತೂ ತುಂಬಾ ಬೇಜಾರಾಗುತ್ತೆ. ಅಯ್ಯೋ ಬಿಡಿ ಅಂತ ಹೇಳ್ತಾನೆ. ಸರಿ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ನೀವು ಹೇಳಲೇ ಇಲ್ಲ, ನಾನು ಚೆನ್ನಾಗಿ ಕಾಣ್ತಾ ಇದ್ದೀನ ಅಂತ ಕೇಳಿದಾಗ ಪ್ರೇಮ ಕೂಡ ಹ್ಞೂ ಅಂತ ಹೇಳ್ತಾಳೆ. ಆವಾಗ ಅಲ್ಲ ರೀ ಎಲ್ಲದಕ್ಕೂ ಕೂಡ ಇದೇ ಥರ ಮೌನವಾಗೇ ಉತ್ತರ ಕೊಡ್ತೀರಾ, ಹೋಗ್ಲಿ ಬಿಡಿ, ಮಾತಾಡೋ ಹುಡುಗಿರಿಗಿಂತ ಈ ಥರ ಮೌನವಾಗಿರೋ ಹುಡುಗಿರು ನನಗೆ ಭಾಳ ಇಷ್ಟ ಅಂತ ಹೇಳ್ಬಿಟ್ಟು ಈ ಕಡೆ ಮಾಧವ ಅಂತೂ ಚೆನ್ನಾಗಿ ಕುಣಿಯೋಕೆ ಶುರು ಮಾಡಿಬಿಡ್ತಾನೆ. ಆವಾಗ ಅವ್ರ ಅಮ್ಮ ಕೂಡ ಏನೋ ರಾಮ್ ಇವನು ಈ ರೀತಿ ಕುಣಿತಾ ಇದ್ದಾನೆ, ಅವನಿಗೆ ಸ್ವಲ್ಪ ಸೈಲೆಂಟಾಗಿರೋ ಕೇಳು ಅಂದಿದ ತಕ್ಷಣ ಅಣ್ಣ ಏನು ಮಾಡ್ತಾ ಇದೆಯಾ, ಎಲ್ಲರೂ ನೋಡ್ತಾ ಇದ್ದಾರೆ, ಸ್ವಲ್ಪ ಸುಮ್ಮನೆ ಇರು ಅಂತ ರಾಮ್ ಹೇಳ್ತಾನೆ. ಅಯ್ಯೋ ಇಲ್ಲಿ ನಿಂತ್ಕೊಂಡ್ರೆ ಎಲ್ಲರೂ ಕೂಡ ಕಾಣ್ತಾ ಇದ್ದಾರೆ ಕಣೋ ರಾಮ್, ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ಮಾಧವ ಅಂತೂ ಮೈ ಮೇಲೆ ಪ್ರಜ್ಞೆ ಇಲ್ದೇನೆ ಕುಣಿಯೋಕೆ ಶುರು ಮಾಡಿಬಿಡ್ತಾನೆ. ಈ ಕಡೆ ಎಲ್ಲರೂ ಕೂಡ ಮಾಧವನ ನೋಡಿ ನಗ್ತಾ ಇರ್ತಾರೆ. ಈ ಕಡೆ ಮಾಧವ ಕೂಡ ಕಾರಿದ್ದ ಇಳಿದ್ಬಿಟ್ಟು ಟಮಟೆ ಸೌಂಡ್ ಹತ್ರ ಬಂದು ಚೆನ್ನಾಗಿ ಕುಣಿತಾ ಇರ್ತಾನೆ. ಮೈ ಮೇಲಿರೋ ಬಟ್ಟೆನೂ ಕೂಡ ಅಂದರೆ ಪಂಜೆ ಎಲ್ಲ ಬಿಚ್ಚೋಗ್ತಾ ಇರುತ್ತೆ. ಅದನ್ನ ನೋಡಿ ಕಲ್ಯಾಣಿಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಎಲ್ಲರೂ ನೋಡಿ ನಗ್ತಾ ಇರಬೇಕಾದ್ರೆ ಕಲ್ಯಾಣಿ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ದೇನೆ ಹೋಗಿ ಮಾಧವ ಕೆನ್ನೆಗೆ ಬಾರಿಸೇ ಬಿಡ್ತಾಳೆ. ಆವಾಗ ಕಾವ್ಯ ಕೂಡ ಅಲ್ಲ ಇಂಥ ಮನುಷ್ಯನಿಗೆ ಹೋಗಿ ನಮ್ಮ ಅಕ್ಕನ್ನ ಕೊಡ್ತಾ ಇದ್ದೀರಲ್ವ, ಇನ್ನು ನಿಮ್ಮಂಥರಿಗೆ ಏನು ಹೇಳ್ಬೇಕು, ಮೈ ಮೇಲೆ ಪ್ರಜ್ಞೆ ಇಲ್ದೇನೆ ಕುಣಿತಾ ಇದ್ದೇನೆ, ಯಾಕಪ್ಪ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಕಾವ್ಯ ಕೂಡ ತುಂಬಾನೇ ಕೋಪ ಮಾಡ್ಕೊಂಡು ಬಿಡ್ತಾಳೆ. ಹಾಗೆ ಮಾಧವಗಂತೂ ಇಲ್ಲಿ ಅವ್ರ ಅಮ್ಮ ಕೆನ್ನೆಗೆ ಹೊಡೆದಿದ್ದಕ್ಕೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಮಾಧವಗಂತೂ ಅವ್ರ ಅಮ್ಮ ಕೆನ್ನೆಗೆ ಹೊಡೆದ್ಮೇಲೆನೆ ಎಚ್ಚರ ಆಗಿರುತ್ತೆ. ಆವಾಗ ಇಲ್ಲೇನ್ ನಡೀತಾ ಇದೆ ಅಂತ ನೋಡ್ಬಿಟ್ಟು ಮಾಧವಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಆದರೆ ಇದೆಲ್ಲ ಮಾಡಿದ್ದು ಕಿಟ್ಟಿ, ಅದು ಗೊತ್ತಿಲ್ಲದೆ ಮಾಧವ ಮೋಸ ಹೋಗಿರ್ತಾನೆ. ಇದನ್ನ ನೋಡ್ಬಿಟ್ಟು ಮಹೇಶ್ವರಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಒಳ್ಳೆ ಸರಿಯಾಗಿರೋ ಕೆಲಸನೇ ಮಾಡಿದ್ದಿ ಅಂತ ಕಿಟ್ಟಿ ಹತ್ರ ಹೇಳಿ ನಗ್ತಾ ಇರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.